ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಮೆಣಸಿನಕಾಯಿ ಬೆಳೆಯಲ್ಲಿ ಬರುವ ಬಿಳೆ ದೋಮ, ಹಸಿರು ದೋಮ ಮತ್ತು ಬಿಳೆ ದೋಮದಿಂದ ಹರಡುವ ವೈರಸ್ಸು, ವೈರಸ್ನಿಂದ ಹರಡುವ ವೈರಸ್ ಮುದುರು ಮತ್ತು ಗಿಡ ಅಧಿಕ ಗ್ರೋತ್ ಬರಲು ಇವತ್ತು ನಾವು ಮತ್ತೊಂದು ಕಾಂಬಿನೇಷನ್ ಔಷಧಿ ಸ್ಪ್ರೇ ಮಾಡ್ತಾ ಇದ್ದೀವಿ. ಆ ಕಾಂಬಿನೇಷನ್ ಯಾವುದು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಥ್ರಿಪ್ಸ್ ಮತ್ತು ಥ್ರಿಪ್ಸ್ನಿಂದ ಬರುವ ಎಲೆಯ ಮೇಲ್ಮುದುರು ನಿವಾರಣೆಗೆ ಮತ್ತು ಗಿಡಕ್ಕೆ ಅಧಿಕ ಕೊಂಬೆ ರೆಂಬೆಗಳು ಬರಲು ಔಷಧಿ ಕಾಂಬಿನೇಷನ್ ಸ್ಪ್ರೇ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಸ್ನೇಹಿತರೆ, ಗಿಡ ಬೆಳೆದಂತೆಲ್ಲ ಬಿಳೆಯ ದೋಮ ಬರುವ ಪ್ರಮಾಣ ಕೂಡ ಹೆಚ್ಚಾಗ್ತಾ ಇದೆ ಮತ್ತು ಅದರಿಂದ ಗಿಡದ ಎಲೆಯ ಮೇಲೆ ಮತ್ತು ಕೆಳಗೆ ಮುದುರು ಕಾಣ್ತಾ ಇದೆ. ಇದಕ್ಕೆ ಕಾರಣ ಬಂದು ರಸ ಹೀರುವ ಕೀಟಗಳಾದ ಬಿಳೆ ದೋಮ ಮತ್ತು ಹಸಿರು ದೋಮ. ಇದರ ಜೊತೆಯಲ್ಲಿ ಬಿಳೆಯ ದೋಮದಿಂದ ಬರುವ ವೈರಸ್. ಈ ವೈರಸ್ ಬಂದು ಮೊಜಾಯಿಕ್ ವೈರಸ್ ಅಂತ. ಇದು ಒಂದು ಸಲ ಈ ವೈರಸ್ ಗಿಡಕ್ಕೆ ಬಂದ್ರೆ ಮುಗೀತು, ಏಕೆಂದರೆ ಇದಕ್ಕೆ ಯಾವುದೇ ರೀತಿಯ ಔಷಧಿ ಇಲ್ಲ. ಆದ್ದರಿಂದ ವೈರಸ್ ಮುದುರು ಬರದಂತೆ ತಡೆಯಲು ಬಿಳಿ ದೋಮವನ್ನು ಕಂಟ್ರೋಲ್ ಮಾಡಬೇಕು. ಏಕೆಂದರೆ ಈ ವೈರಸ್ ಮುದುರನ್ನು ಹರಡುವ ಕೀಟಗಳು ಬಂದು ಈ ಬಿಳಿ ದೋಮಗಳು. ಈ ಬಿಳಿ ದೋಮ ಮತ್ತು ಹಸಿರು ದೋಮಗಳನ್ನು ಕಂಟ್ರೋಲ್ ಮಾಡಲು ಇವತ್ತು ನಾವು ನಮ್ಮ ಕಾಂಬಿನೇಷನ್ನಲ್ಲಿ ಬಿ ಎ ಎಸ್ ಎಫ್ನವರ efficon ಎನ್ನುವ ಹೊಸ ಇನ್ಸೆಕ್ಟಿಸೈಡ್ ಅನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. efficon ಎನ್ನುವುದು ಬ್ರಾಡ್ ಸ್ಪೆಕ್ಟ್ರಮ್ ಇನ್ಸೆಕ್ಟಿಸೈಡ್, ಅಂದ್ರೆ ಎಲ್ಲಾ ರೀತಿಯ ರಸ ಹೀರುವ ಕೀಟಗಳನ್ನು ಕಂಟ್ರೋಲ್ ಮಾಡುವ ಒಂದು ಔಷಧ. ಇದರೊಳಗೆ ಡಿಂಪ್ರೋಪೈರಿಡಾಸ್ ನೂರ ಇಪ್ಪತ್ತು ಗ್ರಾಮ್ಸ್ ಪರ್ ಲೀಟರ್, ಅಂದ್ರೆ ಒಂದು ಲೀಟರ್ ಲಿಕ್ವಿಡ್ನಲ್ಲಿ ನೂರ ಇಪ್ಪತ್ತು ಗ್ರಾಮ್ ಕೆಮಿಕಲ್ ಇರುತ್ತದೆ. ಇದು ಎಸ್ ಎಲ್ ರೂಪದಲ್ಲಿರುತ್ತದೆ, ಅಂದ್ರೆ ಸಾಲ್ಯುಬಲ್ ಲಿಕ್ವಿಡ್ ರೂಪದಲ್ಲಿರುತ್ತದೆ. ಇದನ್ನು ಸ್ಪ್ರೇ ಮಾಡಿದ ಎರಡು ಗಂಟೆಗಳಲ್ಲಿ ರಸ ಹೀರುವ ಕೀಟಗಳಾದ ಬಿಳೆ ದೋಮ, ಹಸಿರು ದೋಮ, ಇನ್ನು ಹಲವಾರು ಕೀಟಗಳನ್ನು ಅವುಗಳ ನಾಡಿ ವ್ಯವಸ್ಥೆ ಮೇಲೆ ದಾಳಿ ಮಾಡಿ ಕೊಲ್ಲುತ್ತದೆ. ಇದೊಂದು ಟ್ರಾನ್ಸ್ಲಾಮಿನರ್ ಆಕ್ಟಿವ್ ಇದೆ, ಅಂದ್ರೆ ಎಲೆಯ ಮೇಲ್ಭಾಗದಲ್ಲಿ ಸ್ಪ್ರೇ ಮಾಡಿದ್ರೆ ಎಲೆಯ ಕೆಳಭಾಗಕ್ಕೂ ಹರಡುತ್ತದೆ. ಇದು ಸುಮಾರು ಹತ್ತು ದಿನಗಳವರೆಗೆ ಇದರ ಪರಿಣಾಮ ಗಿಡದ ಮೇಲೆ ಇರುತ್ತದೆ. ಇದನ್ನು ಒಂದು ಎಕರೆಗೆ ಇನ್ನೂರ ಎಂಬತ್ತು ಎಂ ಎಲ್ ಬಳಸಬೇಕು. ಇದರ ಜೊತೆಯಲ್ಲಿ ನಾವು ನಮ್ಮ ಸ್ಪ್ರೇ ಕಾಂಬಿನೇಷನ್ನಲ್ಲಿ ಒಂದು ಕಡಿಮೆ ಬೆಲೆಯ ಮೈಕ್ರೋ ನ್ಯೂಟ್ರಿಯೆಂಟ್ ಬಳಸ್ತಾ ಇದೀವಿ. ಅದು ಬಂದು ಫಾರ್ಮುಲಾ ನಂಬರ್ ಫೋರ್, ಅಂದ್ರೆ ಏರಿಸ್ ಕಂಪನಿಯವರ ಅಗ್ರೋಮನ್ ಮ್ಯಾಕ್ಸ್. ಇದೊಂದು ಪೌಡರ್ ರೂಪದಲ್ಲಿರುವ ಮೈಕ್ರೋ ನ್ಯೂಟ್ರಿಯೆಂಟ್ ಆಗಿರುತ್ತದೆ. ಇದು ಗಿಡಕ್ಕೆ ಬೇಕಾದ ಎಸೆನ್ಷಿಯಲ್ ಅಂದ್ರೆ ಅತ್ಯವಶ್ಯಕವಾದ ಪೋಷಕಾಂಶಗಳಾದ iron, zinc, magnesium, manganese, boron ಮತ್ತು ಮಾಲ್ಬಿಡನಮ್ ಅಂತಹ ಪೋಷಕಾಂಶಗಳನ್ನು ಇದನ್ನು ಸ್ಪ್ರೇ ಮಾಡುವುದರಿಂದ ಗಿಡಕ್ಕೆ ಬೇಕಾದ ಪೋಷಕಾಂಶಗಳನ್ನು ತೆಗೆದುಕೊಂಡು ಗಿಡ ಹಚ್ಚ ಹಸಿರಾಗಿಸುತ್ತದೆ ಮತ್ತು ಗಿಡ ಆರೋಗ್ಯವಾಗಿ ಇರುವುದಲ್ಲದೆ ಯಾವುದೇ ರೋಗಗಳಿಗೆ ತುತ್ತಾಗದಂತೆ ಸಹಾಯ ಮಾಡುತ್ತದೆ.
ಒದಗಿಸುತ್ತದೆ.
ಇದನ್ನು ಒಂದು ಎಕರೆಗೆ ಎರಡು ನೂರರಿಂದ ಎರಡು ನೂರ ಐವತ್ತು ಗ್ರಾಂ ಬಳಸಬೇಕು. ಈ ಎರಡು ಔಷಧಗಳನ್ನು ಬೇರೆ ಬೇರೆ ಬಕೆಟ್ಗಳಲ್ಲಿ ಮಿಕ್ಸ್ ಮಾಡಿ ಬಳಸಬೇಕು. ಸ್ನೇಹಿತರೆ, ಒಂದೇ ಸ್ಪ್ರೇನಲ್ಲಿ ರಸ ಹೀರುವ ಕೀಟಗಳಾದ ಬಿಳೆಯ ದೋಮ, ಹಸಿರು ದೋಮ, ಜಾಸಿಡ್ ಕಂಟ್ರೋಲ್ ಮಾಡಲು efficon ಮತ್ತು ಗಿಡಕ್ಕೆ ಪೋಷಕಾಂಶಗಳು ಒದಗಿಸಲು ಅಗ್ರೋಮನ್ ಮ್ಯಾಕ್ಸ್ ಅನ್ನು ಸ್ಪ್ರೇ ಮಾಡಿದ್ದೇವೆ. ಸ್ನೇಹಿತರೆ, efficon ಬಂದು ಬಿ ಎ ಎಸ್ ಎಫ್ ಕಂಪನಿಯವರದ್ದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಮತ್ತು ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ.